ಪ್ರೀತಿದ ಶ್ರೋತೃಲೆಗ್ ಇನಿತ ಉಡಲ್ದ ಪಾತೆರ ಕಾರ್ಯಕ್ರಮಗು ಮೋಕೆಡ್ ಎದ್ಕನೊಂದುಲೆ ಶ್ರೋತೃಲೆ. ಒಂಜಿ ಪಾತೆರ ಉಂಡು, ಕಲೆಕ್ ಬಿಲೆ ಕಟ್ಟೆರೆ ಆಪುಜಿ ಪಂದ್. ಅಂಚನೆ ಕಲೆಗಾರ ಪನ್ಪಿನಾಯೆ ಮಾತ ಮರ್ಗಿಲಿಡ್ಲ ಬೆನೊಡಾಪುಂಡು ಪಂದ್. ಕಲೆಟ್ ನಾನಾ ನಮೂನೆದ ಇಬಾಗಲು ಇತ್ತುಂಡಲ ಐಟ್ ಮನಸ್ಸುಗು ಮುಟ್ಟುನಂಚಿನ ಒಂಜಿ ವಿಭಾಗ ಪಂಡ ಚಿತ್ರಕಲೆ. ಚಿತ್ರಕಲೆಟ್ಲ ನಾನಾ ನಮೂನೆ ಉಂಡು. ಚಿತ್ರಕಲೆಟ್ ಕಲೆ ಬುಡ್ಪಾವನ ಒರಿ ಕಲೆಗಾರ ಬಜ್ಜಿ ಚಿತ್ರಕಲಾವಿದ ಮಾತ್ರ ಅತ್ತು, ಆಯೆ ಸಂಶೋಧಕೆಲ ಆದುಪ್ಪೊಡು, ಸಾಹಿತಿಲ ಆದುಪ್ಪೊಡು. ದಾಯೆ ಪಂಡ ಒಂಜಿ ಕಲೆಕ್ ಜೂವದಿಂಜುನಾಯೆ ಕಲೆಗಾರ. ಯಾನ್ ದಾಯೆ ಇನಿ ಈತ್ ಚಿತ್ರಕಲೆತ್ತ ಬಗ್ಗೆ ಪಾತೆರೊಂದುಲ್ಲೆ ಪಂಡ ಇನಿ ಎನ್ನೊಟ್ಟುಗು ಇಪ್ಪುನ ಬಿನ್ನೆರು ಒರಿ ಚಿತ್ರಕಲಾವಿದೆರು. ಚುಕ್ಕಿ ಚಿತ್ರನು ಬುಡ್ಪಾವುನ ಕಲಾವಿದೆ ಇನಿ ಎನ್ನೊಟ್ಟುಗು ಇಪ್ಪುನ ಬಿನ್ನೆರು ಸುರೇಶ್ ಕೆ. ಇಂಚ ಪಂಡ ಸಾಮಾನ್ಯವಾದ ಏರೆಗ್ಲ ಗೊತ್ತಾವಂದು. ಕಲಾವಿದರಾದ ಮೇರು ಗುರ್ತಿಸಾವನ್ನ ಪುದರ್ ಪಂಡ ಸೂರ್ಯ ಆಚಾರ್ ವಿಟ್ಲ ಪಂದ್. ಬಲೆ ಚಿತ್ರಕಲಾವಿದರಾಯಿನ ಸೂರ್ಯ ಆಚಾರ್ ವಿಟ್ಲ ಮೆರೆನ ಬದುಕದ ಪುಟಕ್ಲೆಗ್ ನಮ್ಮ ಇನಿ ಕೆಬಿಯಾಕ. ನಮಸ್ತೆ ಸೂರ್ಯಾಚಾರ್ಯ.
ನಮಸ್ತೆ.
ಯಾನ್ ಸುರುಕೆ ಪಂಡೆ ಸುರೇಶ್ ಕೆ ಪಂಡೆ ಇರೇನ್ ಏರೆಗ್ಲ ಗುರ್ತ ಬತ್ತೆರ ಒಂಚೂರು ಬಂಗ ಉಂಡು. ಸೂರ್ಯ ಆಚಾರ ಪಂಡ ಇರೇನ ಪುದರ್ ಬೇಗ ಗೊತ್ತಾಪುಂಡು. ಸುರೇಶ್ ಕೆ ಇತ್ತಿನಾರು ಸೂರ್ಯ ಆಯಿನ ಎಂಚ ಪಂದೆ ಎನ್ನ ಸುರುತ ಪ್ರಶ್ನೆ.
ಪಂಡ ಅವು ಎಲ್ಲಿ ಎಪ್ಪುನಾಗನೆ ಎನ್ನ ಪುದಾರಿಂಜೆತ್ತನ ಎನ್ನ ಒಂಜಿ ಪ್ರೀತಿ ಲೆತ್ತನೆ ಸೂರ್ಯ ಅಂದು, ಸುರೇಶನ ಅರ್ಧ ಮನಸ್ಸು ಸೂರ್ಯ ಅಂದು ಲೆತ್ತನೆ. ಅವೇ ಇತ್ತೆ ಚುಕ್ಕಿ ಚಿತ್ರದ ಫಿರವಡೇ ಪೋಂದುಂಡು ಸೂರ್ಯ ಆಚಾರ ವಿಟ್ಲ ಪಂಡ ಅವಳೊಂದು ಚುಕ್ಕಿ ಚಿತ್ರ ಅಂದ್ ಪುದರಿ ಪೋಂಡು ಅಂಚ.
ಇತ್ತೆ ನಮ್ಮ ಸಾಧಾರಣವಾದ ಚಿತ್ರಕಲೆ ಪಂಡ ಡ್ರಾಯಿಂಗ್ ಬುಡ್ಪೋನೆ ಬೇತೆ ಬೇತೆ ಐಟ್ ಆರ್ಟ್ ಫಾರ್ಮ್ ಇಪ್ಪುಂಡು. ಆಂಡ ಇರೆಗ್ ಸ್ಪೆಷಲ್ ಅದು ಈ ಚುಕ್ಕಿ ಚಿತ್ರದಂಚೆ ದಾಯಿ ಉಮೇದ್ ಬತ್ತುಂಡು?
ಉಮೇದ್ ಪಂಡ ಯಾನ್ ಈ ಹೈಸ್ಕೂಲ್ ಬಾಡಗ ಇಪ್ಪುನಾಗನೆ ಇಂಕೊಂಜಿ ವಿಶ್ವಕರ್ಮರಿಗೆ ಒಂಜಿ ಕಲೆ ತೆಂದಿಪ್ಪುಣತೆ ಪೆನ್ಸಿಲ್ ಡ್ರಾಯಿಂಗ್ ಎನ್ನ ಗುರು ಸುರೇಶ್ ಅಂದಾಡಿನ ಮಾರ್ಗದರ್ಶನ ಯಾನು ಇಂದು ಮನ್ತೊಂದಿತ್ತೆ. ಪಂಡ ಚುಕ್ಕಿ ಚಿತ್ರಗ್ ಪೆನ್ಸಿಲ್ ಡ್ರಾಯಿಂಗ್ ಗೊತ್ತಿಪ್ಪೊಡೆ. ಅಂಚದಿಪ್ಪುನಾಗ ಯಾನು ಬೊಕ್ಕ ಎಂಕ್ಲೆಗ್ ಒಂತೆ ಕಷ್ಟ ಆದ್ ಎಂಕ್ಲ ಹೈಸ್ಕೂಲ್ ಪೂರ ಬುಡ್ದು ಎಂಕ್ಲ ವೃತ್ತಿದಿಂದೆಟ್ಟು ಬಂಗಾರದಿಂದ ಬತ್ತಿತ್ತ. ಅಂಚನೆ ಆ ಬಂಗಾರದಿಂದ ಜ್ಯುವೆಲರ್ಸ್ ಬೇಲೆ ಮನ್ತೊಂದು ಇಪ್ಪುನ ಸಂದರ್ಭ ಏನೊಂಜಿ ಅಕ್ಕ ನಮಗೆ ಒಂಜಿ ಬುಕ್ ಪತ ಮತ್ತೆ ಏನಡ ಎನ್ನ ಮಾಮ ಕೋರುಡಿಂದೆ ಕುಮಾರಾಚಾರ್ಯ ಅಂದ್ ಪಂಡ ಐಟು ಚುಕ್ಕಿ ಚಿತ್ರ ಹೇಗೆ ರಚಿಸುವುದು ಐಟು ಉಂಡು. ಐನು ತೂದು ಎಂಕೊಂಜಿ ಇಂದ ನನ್ನ ಇಂದನು ಮನ್ಪೊಡುಂದು ಮಸ್ತ್ ಕಷ್ಟ ಪಂಡ ಮಸ್ತ್ ಕಷ್ಟ ದಾಯ ಆಪು ಜಿಂಜಾನು ಸುರು ಮಾಡ್ತೇನೆ ಮಾಡ್ತಾರೆ. ಎಂಕ್ ಪೆನ್ನು ಅವು ಎಂಚಿನ ಗೊತ್ತಿಜ ಐಟು. ಸ್ಟಾರ್ಟಿಂಗ್ ಮಂತ್ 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 ಯಾನು ಒಂಜಿ 3 ರೂಪಾಯಿ 4 ರೂಪಾಯಿ ಇಂಚಿನ ಪೆನ್ ಪೂರ ದೆತ್ತೊಂದು ಸ್ಟಡಿ ಮಂತೆ ಪೇಪರ್ ಓಲ ಗೊತ್ತು ಎಂಕ್ ಮಂತ್ ಮಂತ್ ಮಂತದು ಬುಕ್ಕ ಎಂಕ್ ಗೊತ್ತಾಂಡು. ಅದು ಪ್ರಥಮವಾದ ಏನು ಮಂತನಂಚಿನ ಒಂಜಿ ಗಣಪತಿನ ಚಿತ್ರ ಸಾಧಾರಣ ಒಂಜಿ 16 17 ವರ್ಷದ ದುಂಬುದ ಸ್ಟೋರಿ. ಅಪಗ ಐನು ಚೌತಿದ ಸಂದರ್ಭ ಯಶು ವಿಟ್ಲಾಡ ಕೊರಿಯೆ ಇಂಚೆ ಇಂಚೆ ಒಂಜಿ ಚುಕ್ಕಿ ಚಿತ್ರ ಮಾಡ್ತಾ ಭಾರಿ ಖುಷಿ ಆಂಡು. ಅಪಗ ಏನು ಮಾಡ್ಕೊಂಡಿದ್ದೇಣ ಪ್ರಥಮವಾದ ಉದಯನಿರು ಪ್ರಕಟ ಮಾಡ್ತಾನೆ ಯಶು ವಿಟ್ಲ ಒಂಜಿ ಮುಳು ಕೃತಜ್ಞತೆ ಪನ್ನಡ.
ಅಂಚ ಇನಿಕ್ ಸಾಧಾರಣ 60 ಅಜಿಪ್ಪ ಪೇಪರ್ ದಕ್ಲು ಏನನ್ನು ಸಂದರ್ಶನ ಮಾಡ್ತದ್ದು ಇದು ಮಾಡ್ತೀರಿ. ಅಂಚನೆ ಇಂಚನೆ ಇಂದು ಟಿವಿ ಮಾಧ್ಯಮ ಪೂರ ಬತ್ತನು ಬೊಕ್ಕ ಅಂಚ.
ಅಂಚ ಇರೆಗ್ ಚುಕ್ಕಿ ಚಿತ್ರದ ಅಂಚೆ ಉಮೇದು ಬರ್ತದೆ. ಮತ್ತೆ ಸಾಧಾರಣವಾದ ಚುಕ್ಕಿ ಬುಡ್ಪವನೆ ಪಂಡ ನಮ್ಮ ಸಾಮಾನ್ಯವಾದ ಪನ್ಪುನೆ ರಂಗೋಲಿಗೆ ಚುಕ್ಕಿ ಬುಡ್ಪಾವಡು, ರಂಗೋಲಿಗೆ ಒಂಜೊಂಜಿ ಗೆರೆ ಒಯ್ಪೋಡು ಆ ಚುಕ್ಕಿ ದೀದನು ಒಂಜಿ ಪನ್ಪ. ಇತ್ತೆ ಕೇನ್ನಾಕ್ಲೆಗ್ ಒಂಜಿ ಕುತೂಹಲ ಇಪ್ಪು, ಈ ಚುಕ್ಕಿ ಚಿತ್ರ ಪಂಡ ದಾದ ಪಂದ್. ಇತ್ತೆ ಇರೆನ ಈ ಕಲೆ ಚುಕ್ಕಿ ಚಿತ್ರದ ಬಗೆಟ್ ಕೇಳುಗೆರೆಗ್ ತಿರಿಯೋಡಾಂಡ ಇರಿ ಎಂಚ ಪನ್ಪರು?
ದಪ್ಪ ಆಕಾರ ಇಲ್ಲದ ಒಂದು ಚುಕ್ಕಿ ಇದು ಕನ್ನಡ ಪನ್ಪೇನೆ ಚಿತ್ರವಾಗಿದೆ ಪಂಡ ಇಂದಕ್ಕೆ ಉಪಯೋಗ ಎಂಚ ಮನ್ಪಡೆ ಪಂಡ ಐಕ್ ಬುಕ್ಕ ತುಣಕ ಐಕ್ ಐವೇರಿ ಶೀಟ್ ಅಂತ ತಿಕ್ಕೊಂಡು ಒಂಜಿ ವೈಟ್ ಶೀಟ್ ಐಟ್ ಫಸ್ಟ್ ನಮ್ಮ ಒಂಜಿ ಎಡ್ಡೆ ಚಿತ್ರನ ಆಯ್ಕೆ ಮನ್ಪಡು, ಬ್ಲ್ಯಾಕ್ ಅಂಡ್ ವೈಟ್ ಶೇಡ್ ಇಪ್ಪುನಂಚಿನ ಚಿತ್ರ ಆಯ್ಕೆ ಮನ್ಪುನವು ಸರಿಯಾವಡು, ಅವು ಸರಿ ಇಜ್ಜಿನ ಅವು ಚಿತ್ರ ಆಪುಜಿ ಸರಿ. ಐನ ಆಯ್ಕೆ ಮಾಡ್ತದ್ದು ಫುಲ್ ಔಟ್ಲೈನ್ ಪಾಡೋಡು ಐಕ್ ಪೆನ್ಸಿಲ್ಡ್ ಆ ಚಿತ್ರದ ಔಟ್ಲೈನ್ ಪಾಡ್ದು ಓಳು ಜಾಸ್ತಿ ಉಂಡು ಓಳು ಕಡಿಮೆ ಉಂಡು ಇನ್ನೇನು ಪೂರ ಚುಕ್ಕಿಡೆ ಮಂತೊಂದು ಪೋಡು. ಅವು ರಾಟ್ರಿಂಗ್ ಪೆನ್ ಎಂದು ಐಕ್ ಮಸ್ತ್ ರೇಟು 1700 ರೂಪಾಯಿ ಉಂಡು ಒಂಜಿ ಐಟ್. ಈ ಜಾಸ್ತಿ ಡಾರ್ಕ್ ಬೋರ್ಡ್ ಆಯ್ನ 0.5 ಉಂಡು, ಕಡಿಮೆ ಶೇಡ್ಗ್ 3 ಇಂಚ್ 2 ಮೂಜಿ 3 4 5 ಅಂಚ
ಪಂಡ ಚುಕ್ಕಿ ಚಿತ್ರ ಬುಡ್ಪಾವನೈಕಲ ಐಕೆ ಆಯ್ನ ಒಂಜಿ ಪೆನ್ ಉಂಡು.
ಐಕ್ ಪೆನ್ ಐಕ್ ಬೇತೇನೆ ದುಂಬು ಯಾನ ಸ್ಟಾರ್ಟಿಂಗ್ ಕಲ್ಪನಾಗ ಅವು ಹೆಂಗ್ ಗೊತ್ತಿಜ್ಜೆ ಎಂಚಿನ ಅಂದ್ ಇನ್ನೆಟ್ಟು ಮಾಡ್ತಾನೆ ಕಡಿಮೆ 5 ರೂಪಾಯಿ ಪೆನ್ ಇಡುದು. ಬೊಕ್ಕ ಯಾನಿತ್ತೆ ಜೋಕ್ಲು ಪೂರ ಏನಡ ಸ್ಟಡಿ ಕಲ್ಪರೆ ಬರ್ಪುನಕ್ಲೆಗೆ ಅವು ಇತ್ತೆ ಒಂಜಿ ಜೆಲ್ ಪೆನ್ ಇಡ್ಲ ಮನ್ಪೆರೆ ಆಪುಂಡು ಜೋಕ್ಲು ಕಲ್ಪುನಕ್ಲೆಗೆ.
ಈ ರೀತಿ ಚುಕ್ಕಿ ಚಿತ್ರ ಕಲಾವಿದರಾದ ಗುರುತಿಸವಂದರು Soorya Achar Vitla ಪಂಡ ಚುಕ್ಕಿ ಚಿತ್ರ ಕಲಾವಿದರ ಪಂದ ಅಂಚಾದು ಪುನಗ ವಿಟ್ಲದ ಇರೆನ ಎಲ್ಲಪ್ಪುದ ಪಂಡ ಬಾಲ್ಯದ ದಿನಕ್ಲೆನ ನೆನಪು ಮಲ್ಪುನಾಂಡ ಆ ದಿನಕ್ಕುಲು ಎಂಚ ಇತ್ತುಂಡ ಅವೇನವರ ನೆನಪು ಮಲ್ತನ್ಲೆ?
ಅನ್ನ ಅಪಗ ಪೂರ ಕಷ್ಟದ ದಿನ ಸತ್ಯ ಅದು ಪನ್ಪುಣಂಡ ಎಂಕ್ ಯಾನ್ ಶಾಲೆಗ್ ಬುಡ್ದು ಮಸ್ತ್ ಒಂಜಿ ಯಾವ ಒಂಜಿ ಸಂತೋಷ ಖುಷಿತ್ತ ವಿಚಾರ ಪಂಡ ಹೆಂಗೆ ಎಂಕ್ಲು ಎಂಕ್ಲ ಅಂತ ಕೆಲಸ ಮಾಡ್ತೊಂದು ಇತ್ತ ಅಪಗ. ಅಪಗ ಎನ್ನ ಅಕ್ಕನ ಮಗಳು ಅವೇ ಕ್ಲಾಸ್ ಇತ್ತು ಅಲ್ಲಿಗೆ. ಅಪಗ ಆ ಕ್ಲಾಸ್ ಪನೊಂದುಲ್ಲರಿಗೆ ಒಂಜಿ ಸಾಧನೆದ ವಿಚಾರ, ಇದೇ ಶಾಲೆಯಲ್ಲಿ ಕಲ್ತಂತ ಒಬ್ಬ ವಿದ್ಯಾರ್ಥಿ ಇವತ್ತು ದೊಡ್ಡ ಹೆಸರು ಮಾಡಿದ್ದಾನೆ. ಆ ಸಾಧನೆದ ಒಂಜಿ ಪಾಠದ ಸಂದರ್ಭಡು ಎನ್ನ ಪುದರು ಮಾದರಿ ಶಾಲೆಡು ಪಣೊಂದುಲ್ಲೇರು ಒಂಜಿ ಪೀರಿಯಡ್ ಎನ್ನನೇ ಪತ್ತೇರು ಫುಲ್ ಅವೇ ವಿಚಾರನ ಪಂಡದ್ ಪಂತೇರಿಗೆ ಬಯ್ಯ ಮತ್ತೆ ನನ್ನ ಅಕ್ಕನ ಮಗಳು ಇವತ್ತು ಪಾಠಕ್ಕೆ ಇದ್ವಿ ನಾವು ಮಸ್ತ್ ಎಂಕು ಸಂತೋಷ ಅಣ್ಣ ಪಂಡ ಯಾನ್ ಕಲ್ತನ ಶಾಲೆ ಒಂಜಿ ಸಾಧನೆದ ವಿಷಯ ಐನೇ ಪತ್ತೇರ ಅಪ್ಪ ಮಸ್ತ್ ಕಷ್ಟ ಎಂಕ್ಲೆ ಬರೋ ಶಾಲೆ ಹೈಸ್ಕೂಲ್ ಆದ ಎಂಕ್ಲು ಬಡಿಯ.
ಈರು ಸುರೂಕು ಬುಡ್ಪಾಯಿನ ಗಣಪತಿ ಚಿತ್ರ ಐಡ್ದು ಬೊಕ್ಕ ಓವೇ ನೀರು ಟ್ರೈ ಮಲ್ತಾರೆ, ಐಡ್ದು ಬೊಕ್ಕ ಟ್ರೈ ಮಲ್ತನ ಚಿತ್ರ ಓವು ಸಕ್ಸಸ್ ಆಂಡ ಇತ್ತದ ಅದೇ ಪಂಡ ಒವ್ವೇ ಒಂಜಿ ಬೇಲೆ ಡಾಂಡಲ ಸಕ್ಸಸ್ ಲೈಫ್ ಉಂಡು ಫೇಲ್ಯೂರ್ ಲೈಫ್ ಉಂಡು. ಅಂಚದು ಪುನಗ ಈರು ಗಣಪತಿನ ಚಿತ್ರ ಬುಡ್ಪಾಯಿ ಬೊಕ್ಕ ಇರೇನ ಸಕ್ಸಸ್ಫುಲ್ ಚಿತ್ರ ಆರ್ಟ್ ಪಂಡ ಓವು?
ಶಿಲಾಬಾಲಿಕೆ. ಅವು ಈ ಚುಕ್ಕಿಗೆ ಬಾರಿ ಟಚ್ ಆಪುಣಂಚಿನ ಕಪ್ಪು ಬಿಳುಪು ಅತೇ ಪುಣೆ ಏರೆಗ್ ನಾನು ಪನ್ಪುಣೆ ಚುಕ್ಕಿ ಚಿತ್ರ ಮನ್ಪುನಕ್ಲೆಗೆ ಶಿಲಾಬಾಲಿಕೆ ಬಾರಿ ಶೋ ಕಡೆ ಬರ್ಪುಣ ಚುಕ್ಕಿ ಚಿತ್ರ.
ಅವು ಬುಕ್ಕ ಇತ್ತೆ ಯಾನ್ ಪಂಡ ಚುಕ್ಕಿಡ್ ಮನ್ಪಂದ್ರ ಓಲ ಇಜ್ಜಿ ಸಾಧಾರಣ ಕಲ್ಲು ಮಣ್ಣು ದೇವಸ್ಥಾನ ಎಂಚಿನ ಇರೆ ಎಂಚಿನ ಬೋಡಣ ಚುಕ್ಕಿಡ್ ಮನ್ಪೆ.
ತೀರ್ಪಂಡರು ಶಿಲಾಬಾಲಿಕೆನಾಂಡ ಚುಕ್ಕಿ ಚಿತ್ರಗ ಸರಿಯಾಯಿನ ಒಂಜಿ ಒಂದು
ಸರಿ. ಅಪ್ಪಂಡ ಎನ್ನ ಸೋಷಿಯಲ್ ಮೀಡಿಯಾ ಇಂದಿಟ್ಟು ಪೂರ ಉಂಡು ತೂಪುನಕ್ಲೆಗ್ ಶಿಲಾಬಾಲಿಕೆನೆ ಜಾಸ್ತಿ.
ಸರಿಯಾಯಿನ ವಿಷಯ ಅಂದ್ ಪಂಡರು. ಅಪ್ಪಗ ಇತ್ತೆ ಬೇತೆ ಚಿತ್ರಕಲೆಗಾಂಡಲ್ ನಮ್ಮ ಓಂಡಲ ಒಂಜಿ ವಸ್ತು ತೂಂಡ ಇಜ್ಜಿಂಡ ವಿಷಯನ ಗ್ರಹಿಕೆ ಮಲ್ತುಂಡ ಬುಡ್ಪಾವೋಲಿ ಸರಿ. ಈ ಚುಕ್ಕಿ ಚಿತ್ರಗಾನಗ ಇಂಚಿನನೇ ವಸ್ತು ಇಜ್ಜಿಂಡ ಇಂಚಿನನೇ ವಿಷಯ ಬುಡ್ಪಾಯರ ಬೋರ್ಡ್ ಒಂದು ದಾದಂಡಲ ಒಂಜಿ ಉಂಡು.
ಅಂಚದಾಲ ಅಂಚದಾಲ ವ್ಯಕ್ತಿ ಚಿತ್ರ, ದೇವಸ್ಥಾನ, ಪಕ್ಷಿ ಪ್ರಾಣಿ ಇಂಚ ಮಾಂತಾತನ ಆಯ್ತು ನೀರು ಕಲ್ಲು ಅವು ಪೂರ ಚುಕ್ಕಿ ಮಾಡ್ತದೆ. ಎಂಚ ಮನ್ಪುಡೆ ಅಂದ್ರೆ ಎಂಕ್ಲೆ ಇದ್ ಮಾಡ್ತೆ.
ಇತ್ತೆ ಒಂಜಿ ಚಿತ್ರನ ಬುಡ್ಪಾವಡಂಡ ಇರು ಏತ್ ಟೈಮ್ ದೆತ್ತನುವರು, ಇರು ಟೈಮ್ ಎಂಚ ಅಡ್ಜಸ್ಟ್ಮೆಂಟ್ ಮಲ್ಪರು? ತಾಯಿ ಪಂಡ ಇರು ಬಿಸ್ನೆಸ್ ಕ್ಷೇತ್ರ ಇಪ್ಪುನಾರು ಅಂಚಾದುಪ್ಪುನಾಗ ಬಿಸ್ನೆಸ್ ಬೊಕ ಈ ಕಲೆ ಉಂದೆನ್ ಎಂಚ ಇರು ಸರಿ ತೂಗಿಸವನ್ ಪೋಪರ್?
ಮೇಡಮ್ ಎಂಕ್ ಯಾನೊಂಜಿ 7:30 8 ಗಂಟೆಗೆ ಇಲ್ಲಡೆ ಬರ್ಪೆ ರಾತ್ರಿ. ಬೊಕ್ಕ ಎಂಕ್ಲ ಕೆಲಸ ಪೂರ ಅದು ಯಾನೊಂಜಿ 10 ಗಂಟೆ ಮುಟ್ಟ ಚುಕ್ಕಿ ಚಿತ್ರ ಮನ್ಪೆ. ಒಂಜಿ 1.5 ಗಂಟೆ ಪೂರ ಕೆಲಸ ಆಪುಂಡು. ಸಣ್ಣ ಒಂಜಿ 10 ದಿನ ಪೂರ ಚುಕ್ಕಿ ಚಿತ್ರ ಕಂಪ್ಲೀಟ್ ಆಪುಂಡು. ಒಂಜಿ ಆದಿತ್ಯವಾರ ರಜೆ ಇಪ್ಪುನಾಗ ಇಡೀ ದಿನ ಚುಕ್ಕಿ ಚಿತ್ರ ಮನ್ಪೆ. ಇಲ್ಲ ಒಂಜಿ ದಿನ ರಜೆ ಇಪ್ಪುಣ.
ಪಂಡ ಒಂಜಿ ಸಾಧಾರಣ ಮ್ಯಾಕ್ಸಿಮಮ್ ಪಂಡ ಒಂಜಿ 24 ಗಂಟೆ ದೆತ್ತೊನ್ನುವರು ಒಂಜಿ ಚಿಕ್ಕಿ ಚಿತ್ರ ಮಲ್ತ?
ಇಜ್ಜಿ ಇಜ್ಜಿ, ಜಾಸ್ತಿ ಬೋಡ.
ಜಾಸ್ತಿ ಬೋಡ.
ಸರಿ ಕೊಂಡ ಒಂಜಿ ಮೂಜಿ ದಿನ ಬೋಡು. ಇನ್ನು ಪಂಡ ರಾತ್ರಿ ಮಾತ್ರ ಮಾಡ್ಬಿಡ, ಮೂಜಿ ದಿನ ಕೊಂಡ ಒಂಜಿ ವ್ಯಕ್ತಿ ಚಿತ್ರ ಬಿಡ್ಪಾವಳಿ.
ಇತ್ತೆ ಇರು ಸಕ್ಸಸ್ ಆಯಿನ ಚುಕ್ಕಿ ಚಿತ್ರದ ಬಗ್ಗೆ ಇಟ್ಟು ನಮ್ಮ ಪಾತೆರಿಯ. ಇತ್ತೆ ಓವಾಂಡಲ ಚಿತ್ರ ಬುಡ್ಪಾದು ಛೆ ಒಂದು ಫೇಲ್ ಆಂಡ್, ಒಂದು ಸರಿ ಇಜ್ಜಿ, ಕುಡ ಬುಡ್ಪಾವಡು, ಮರಳಿ ಯತ್ನವ ಮಾಡು ಇಂಚ ಮಲ್ತನ ಉಂಡ?
ಇಜ್ಜಿ, ಕಡಿಮೆ ಇಜ್ಜಿ. ಅಂಚಿನ ಆಯನ ಇಜ್ಜಿ, ಭಾರಿ ಜಾಗ್ರತೆ ನಾನು ಮಾಡ್ಬಿಡ ಅಂಚ ಭಾರಿ ಕಡಿಮೆ ಇಜ್ಜಿ.
ಇತ್ತೆ ಇರು ಸುರುಕಾದು ಚುಕ್ಕಿ ಚಿತ್ರ ಕಲಾವಿದರಾದ ಕಲೆತ ಬೆನ್ನಿದಂಚಿ ಪಿದಡಿಯರು. ಇತ್ತೆ ದಾದ ಪಂಡ ನಮ್ಮನ ಈ ಗ್ರಾಮೀಣ ಪ್ರದೇಶಡ್ ಈ ಚುಕ್ಕಿ ಚಿತ್ರ ಅವೇನು ಪೂರ ಪನ್ನಗ ಉಪಸತ್ತು ಅವಲ ಈರು ಸುರು ಮಲ್ತನ ಕಾಲಘಟ್ಟಡ ಅಂತ ಉಪಸತ್ತೆ ದಾದ ಅಂದ ಇತ್ತೆ ಅಂಡಲ ನಮಕ್ ಸೋಷಿಯಲ್ ಮೀಡಿಯಾದ ಅಲ್ಪ ಮುಲ್ಪ ತೂವೊಲಿ ಆಯ್ತ ಮಾಹಿತಿ ತಿಕ್ಕೊಂಡು. ಆಂಡ ಈರು ಸುರು ಮಲ್ತನ ಟೈಮುಡು ಅಂಚಿನ ಪೂರ ದಾಲ ವ್ಯವಸ್ಥೆ ಇತ್ತುಜಿ. ಅಂಚಿನ ಟೈಮುಡು ಈರು ಯಾನು ಚುಕ್ಕಿ ಚಿತ್ರ ಬುಡ್ಪಾವೆ, ಯಾನೊಂಜಿ ಚುಕ್ಕಿ ಚಿತ್ರ ಕಲಾವಿದೆ ಪನ್ನಗ ಸಾರ್ವಜನಿಕವಾದ ಪ್ರತಿಕ್ರಿಯೆ ಎಂಚ ಇತ್ತುಂಡು ಸೂರ್ಯಾಚಾರ್ಯ?
ಎಡ್ಡೆ ಪ್ರತಿಕ್ರಿಯೆ ಕೊಡ್ತಾರೆ. ಪಂಡ ಒಂಜಿ ಶ್ರೀಮಂತ ಕಲೆ ವಾ ಪತ್ರಿಕೆ ದಕಲ್ಲ ಉನ್ನತಿ ಅವು ದೆತ್ತೊಂದಿತ್ತಾರೆ. ಇದೊಂದು ವಿಶೇಷ ಅದು ಅಂಚ.
ಪಂಡ ಇತ್ತೆ ಏರ್ಲ ಉಂದಾದಪ್ಪ ಇಂಬೆ ದಾದ ಬುಡ್ಪ ಒಂದುಲ್ಲೆ ಅಂಚ ಪುರ ಕೇನ ದಾಲ ಪ್ರಸಂಗ ಇಜ್ಜಿ?
ಇಜ್ಜಿ, ಅಂಚ ದಾಲ ಇಜ್ಜಿ.
ಇತ್ತೆ ಐಡ್ ದುಂಬತ್ತಂಡ ಇತ್ತೆ ಮಸ್ತ್ ಚಿತ್ರೊಲು ನೀರು ಬುಡ್ಪಾಯ ಅಂದ್ ಪಂಡರು. ಇರೆಗ್ ಮದಪರ ಆವಂದಿನ ಒಂಜಿ ಐಟ್ ಚಿತ್ರ ಉಂಡು ಪಂಡ ಇರು ಒವೇನ್ ನೆನಪು ಮಲ್ತನೋರು ಬೊಕ ದಾಯ ಬೋಡಾದು?
ಅವೇ ಶಿಲಾಬಾಲಿಕೆ. ಅವು ನೆನಪಾಪುಣ ಅಪಗ ಪೂರ ಆ ಸಂದರ್ಭ ಯಾನ್ ಎಂಚ ಇತ್ತೇನು ಒಂಜಿ 17 ವರ್ಷ ತುಂಬು ಆ ಶಿಲಾಬಾಲಿಕೆನ ಬಿಡ್ಪಣಾಗ ಬೇಲೂರ್ದ ಶಿಲಾಬಾಲಿಕೆ ಒಂಜಿ ಅವು ಇತ್ತೆಲ್ಲ ಅವು ಒಂಜಿ ಫೀಲ್ ಅವು ತೂಣಾಗ ಇತ್ತೆಲ್ಲ ಓ ಯಾನ್ ಹಿಂದಿನ ಮಾಡ್ಪಣ ಎತ್ತು ಬಂಗ ಇತ್ತು ಎಂಚ ಮಾಡ್ತೆ ಪೂರ ಇರ್ಪಣ್ಲೆಕ ನೆನಪಾಪ.
ಇರೆಗ್ ದಾಯೆ ಬೇಲೂರ್ದ ಶಿಲಾಬಾಲಿಕೆದ ಆ ಒಂಜಿ ಚಿತ್ರನೇ ಬುಡ್ಪಾಡೊಂದು ಆತಿರೆ ಮನಸ್ಸು?
ಮಸ್ತ್ ಕಷ್ಟ ಶಿಲಾಬಾಲಿಕೆ. ಅವು ತೂಣಾಗನೆ ಒಂಜಿ ಬುಕ್ಕ ಅವು ಆಯ್ತಾ ರಿಸಲ್ಟ್ ತಿಕ್ಕುನು ಅಂಚ ಪಂಡದು ಏರು ತೂಣಲ್ಲ ಇತ್ತು ಫೋಟೋ ತೆಗ್ದದ್ದ ಜೆರಾಕ್ಸ್ ಅಂಚ.
ಚಲ ಬರ್ಪುಂಡು ಐಕ್ ಬೋಡ.
ಇರು ಎಕಡತೆ ಪಂಡರು ಮಸ್ತ್ ಪೇಪರ್ಗ್ ಮಸ್ತ್ ಪತ್ರಿಕೆಲೆಗ್ ಪೂರ ಇರು ಚುಕ್ಕಿ ಚಿತ್ರನ ಬುಡ್ಪಾದ್ ಕೊರ್ತಾರೆ ಅಂದ್. ಈ ಮಾಧ್ಯಮಡ್ ಇರೆನ ಚುಕ್ಕಿ ಚಿತ್ರ ಬನ್ನಾಗ ಇತ್ತೆ ಪಿದ ಇದಕ್ಲೆನ ರೆಸ್ಪಾಂಡ್ ಎಂಚ ಇತ್ತಂಡು? ಏರಾಂಡಲ ಒಂದು ಬಾರಿ ಎಡ್ಡೆ ಆತುಂಡು, ಬಾರಿ ಸೋಕುದ ಚಿತ್ರ ಇಂಚ ಪೂರ ಪಂದಿರೆ ಕಮೆಂಟ್ ಕೊರ್ತೇನೆ ಜಿಂಡ ಲೆಟರ್ ಬರೀತೀನಿ ಓವಾಂಡಲ
ಉಂಡು ಏತ್ಲ ಉಂಡು. ಯಾನು I ಎನ್ನ ಚಿತ್ರಗ್ ಕವನ ಬರೆಯನಕು ಎಂಕೆ ಕವನ ಬರೆಯನಕ್ಲ ಉಳ್ಳೇರು ಚಿತ್ರಗ್ ಬೆಳ್ಳಿ ಚುಕ್ಕಿ ಸುಮಾರು ಜನ ಬರೆತೀರು ಅವರು ಪಣ್ಲಕನೆ ಮಸ್ತ್ ಜನ ಫೋನು ಈ ಟಿವಿ ಮಾಧ್ಯಮ ಬಣ್ಣಾಗ ಮಸ್ತ್ ಜನ ಫೋನ್ ಬಂತೀರು. ಈ ಕಾರವೆಲ್ ಗೊತ್ತಿಪ್ಪು ಕಾಸರಗೋಡು ಪತ್ರಿಕೆ ಅಪ್ಪಣ್ಣ ಎನ್ನ ಅಕ್ಕ ಯಾನ್ ಎಲ್ಲಿ ಇತ್ತೆ ಯಾರಿಗೆ ಮದ್ಮೇಣಾಗ ಎಲ್ಲಿ ಬಾ ಎಲ್ಲಿ ಇತ್ತೆ ಆ ಸಂದರ್ಭ ಆರು ಅವಳು ತೂನಾಗ ಅರೆ ಬಾರಿ ಒಂಜಿ ಖುಷಿ ಅಣ್ಣು ಅದು ಫೋನ್ ಮಾಡಿ ಪಂಡೆ ಪಂಡ ಕೇರಳ ಎನ್ನ ಊರುಗಳ ಬತ್ತನತ್ತೆ ಇವನ ಚಿತ್ರ ಕಾರವೆಲ್ ಕರ್ನಾಟಕದ ಅತ್ತೆ ಹೆಂಗಿಲ್ಲ ಒಂಜಿ ಮಸ್ತ್ ಸಂತೋಷ.
ಇತ್ತೆ ಮಸ್ತ್ ಜನ ಚಿತ್ರ ಕಲಾವಿದೆ ಆವಡು ಪನ್ಪುನ ಆಸೆ ಡಿಪ್ಪುನಕ್ಲು ಉಲ್ಲೇರು, ಜನ ಕಲಾವಿದೆರ್ಲ ಉಲ್ಲೇರು. ಆಂಡ ಇತ್ತೆ ಒರೊರ ದಾದಕೇನುಂಡು ಪಂಡ ಇತ್ತೆ ಒಲ್ಪನ ಏಕಾಗ್ರತೆದ ಕೊರತೆ ಆವೊಂದುಂಡು. ಈಜಿಂಡ ಏಕಾಗ್ರತೆಡ್ ತಾಳ್ಮೆಡು ಕುಲೊಂದು ಚಿತ್ರ ಬುಡ್ಪಾವುಜೇರು ಪನ್ಪುನಲ ಕೇನೊಂದುಂಡು. ಅಂಚ ತೂಪುನಾಂಡ ಇರೆನ ಆ ಪೊರ್ತುಗುಲ ಇತ್ತೆಗುಲ ದಾದ ವ್ಯತ್ಯಾಸ ತೋಜೊಂದುಂಡಿರಿ?
ವ್ಯತ್ಯಾಸ ಮಸ್ತ್ ಉಂಡು. ದಯಬಂಡ ಎನ್ನೊಟ್ಟಿಗೆ ಕಲ್ತನಕ್ಲೆ ಇತ್ತದಿಂದ ಉಳ್ಳೇರು ಬತ್ತನಕ್ಲು ಪೂರ ಕೆಲವು ಜೋಕ್ಲು ಪೂರ ಒಂಜಿ ರಡ್ಡು ಚಿತ್ರ ಮಾಡ್ತದು ಅಕ್ಲು ನಾಡ ಆಡಿ ಮುಗಿಂಡು ಐನ್ ಫೋನ್ ಇತ್ತದಕ್ಲು ಇದು ಮನ್ಪುಜೇರು ಬೊಕ ಕಲ್ತನಕ್ಲ ಉಳ್ಳೇರು ಮಲ್ಲ ಹಿಂದಕ್ಕೆ ಪೋತೇರು ಮಾತ್ರ ಎನ್ನ ಶಿಷ್ಯನಾದಿತ್ತನಕ್ಲು.
ಚಿತ್ರಕಲಾವಿದರ ಆದಿತ್ತನಕ್ಲಿಗೆ ಒಂಜಿ ಕೆಬಿ ಪಾತೆರ ಪನ್ಪೆ ಪನ್ಪುನಂಡ ಇರ್ ದಾದ ಪನ್ಪರ್?
ಏರ್ಲ ಒಂಜಿ ಚಿತ್ರಕಲಾವಿದ ಆದಿತ್ತನೆ ನನೋರಿ ಯಾನು ಮಿತ್ತು ಬರುಡು ಒರಿ ಆಯೆ ಕಲಾವಿದ ಆದಿತ್ತನ ಬುಕ್ಕೊರಿ ಮಿತ್ತು ಬರುಡು ಆಯಡ್ದಿಂದ ಆವಡು ಯಾನ್ ಮಿತ್ತು ಬರುಡು ಅಂಚಿನ ಅವು ಎನ್ನ ಹಿಂದೆನೆ ಪನ್ಪೆ ಅಂಚ ನೆನಪೆರ್ನೆ ಬಲ್ಲಿ ಎನ್ನ ಚಿತ್ರ ಸೋಕಾವಡು ಇಂದು ಮಾತ್ರ ಅನ್ ಸ್ವಾರ್ಥತ್ತೆ ಎನ್ನ ಅಂಚೈತನ ಕಲಾ ಸರಸ್ವತಿನ ಆಶೀರ್ವಾದ ಉಂಡೆ ಏಪಲಾಯ ಮಿತ್ತು ಬರ್ಪೆ ಬುಕ್ಕೋರಿನ ಇಂದು ಮಾಡ್ತದು ಪೈರ ಬಲ್ಲಿ ಎನ್ನ ಆತಗೆ ಯಾನು ಯಾನು ಎನ್ನ ಅಂಚನೆ ನಾಲ್ಗೋಡದ ಮಧ್ಯಾಹ್ನ ಬಿಟ್ಟು ಪೋಂದಿದ್ದೇನೆ.
ಕಲೆನ ವೃತ್ತಿಯಾದ ತನ್ನಕ್ಲು ಮಸ್ತ್ ಜನ ಉಲ್ಲೇರು. ಈರ್ದಾಯೆ ಕಲೆನ ವೃತ್ತಿಯಾದ ದೆತೊನ್ನಂಚಿ ಮನಸ್ಸು ಪಾಡ್ದು ಜರು ಮನಸ್ಸು
ಹಿಂದಕ್ಕೆ ಓದಿತ್ತದೆ ಹವ್ಯಾಸವಾದ ಹಿಂದೆ ತೊಂಡೆ ನಮ್ಮ ಇಂದು ಉಂಡತ್ತೆ ವೃತ್ತಿ ಕುಲ ಕಸುಬು ಏನು ಮಾಡ್ತೆ ಏನನ್ನು ಗುರುತಿಸಾಬೇರು ಮಾತ್ರ ಓಡೆ ಪೋಂಡಲ್ಲ ಈ ಒಂಜಿ ಶ್ರೀಮಂತ ಕಲೆ ಆಯ್ನಕ್ಕೆ ಓಲ್ಲ ಒಂಜಿ ಗುರುತಿಸಾಬೇರು.
ಬಿಸ್ನೆಸ್ ಮ್ಯಾನ್ ಅಂದ್ ಪನ್ಲೆ ಇರೇನ ದಾದ ಬಿಸ್ನೆಸ್ ಉಂಡು ದಾದ ಮಲ್ತೊಂದುಲ್ಲರ್ ಇರು ಈ ಪ್ರವೃತ್ತಿ ಅತ್ತಂದೆ?
ಯಾನು ಬಂಗಾರದ ಜ್ಯುವೆಲರ್ಸ್ ಕುಶಲಕರ್ಮಿ ಪನ್ಪರೆ ಬಂಗಾರದ ಬೇಲೆ.
ಇರೇನ ಕುಲ ಕಸುಬ ಇನ ಐಟ್ ಹೆಚ್ಚು ತೃಪ್ತಿ ಉಂಡ ಅತ್ ಇರೇನ ಚುಕ್ಕಿ ಚಿತ್ರ ಒಂದು ರಡ್ಡು ಬನ್ನಾಗ ಇರು ಒವೇನ ಆಯ್ಕೆ ಮಲ್ತೊನವರು ಸೂರ್ಯಾಚಾರ್ಯ?
ಮಂಜಿದ ಬಡಗು ಅವು
ವೃತ್ತಿ ಪ್ರವೃತ್ತಿ
ಪ್ರವೃತ್ತಿ ಮಸ್ತ್ ಖುಷಿ ಅಂತ ಇದು ಅವು ಏನ್ ಪಂಡ ಮಸ್ತ್ ರಡ್ಡೆ ಇಟ್ಲ ಎಂಕ್ ತೃಪ್ತಿ ಉಂಡು.
ಕೆಲವು ವಿಚಾರ ನಮ್ಮ ದಾದ ಪಂಡ ವಂಶ ಪಾರಂಪರ್ಯವಾದ ಈ ಕಲೆ ಬತ್ತುಪ್ಪು ಪಂದ್ ಏರಗಾಂಡಲ ಪನ್ಪ ನಮ್ಮ ಇರೇನ ಕುಟುಂಬನ್ ತೂಪುನಾಂಡ ಏರಾಂಡಲ ಇರೇನ ಫ್ಯಾಮಿಲಿ ಕಲಾವಿದರಾದ ಇತ್ತೆರ ಅರೇನ ಇನ್ಸ್ಪೈರ್ ಆದ ಇರು ಚಿತ್ರಕಲೆ ತಂಚಿ ಬತ್ತ.
ಎನ್ನ ಎಂಗ್ಲ ಶಿಲ್ಪಿ ವಂಶ ದೇವಸ್ಥಾನ ಶಿಲ್ಪಿ ಎನ್ನ ಪಪ್ಪನ ಶಿಲ್ಪಿ ಅಂಚ ಬೊಕ್ಕ ಇಂದು ಪುಸ್ತಕ ತೂದೇ ಯಾನ್ ಕಲ್ತಾನೆ ಐನ್ ಪಣೋಳಿ ಅವು ಪಂಡ ಅವು ಯಾನ್ ಕೋಡೆಲ ಪಾತೆರ್ದಾನೆ ಎಲ್ಲ ಆಕಾಶವಾಣಿ ಕುಡ್ಲಗ ಪೋಪೆ ಅಂದ್ ಎನ್ನ ಗುರು ಯಾನ್ ಪಂಡೆ ಒಂಜಿ ಪುಸ್ತಕ ಬತ್ತನೆ ಎಂಕ್ ಎನ್ನ ಅಕ್ಕನ ಮೈಕೊಂಡ ವಿ ಬಾಗೂರು ಮಾರ್ಕಡೆಯ ಆರ್ನ ಪುದರ್ ಇತ್ತೆಲ್ಲ ಪಣ್ಣೋಡು ದಯ ಪಂಡ ಅಂಚಿನ ಒಂಜಿ ಕಲಾವಿದನ ಹಿಂದೆಡ್ದು ಯಾನ್ ಈ ಸ್ಥಾನಗೆ ಈ ಮುಲುಕು ಕುಳ್ದು ಪಾತೆರ್ದೆ ಆತನ ಆರು ಕೊರ್ನಂಚಿನ ಒಂಜಿ ಆ ಪುಸ್ತಕ ಗ್ರಂಥನೇ ಒಂಜಿ ನಿಜವಾದಲ್ಲ ಪ್ರತಿ ವಿಷಯ ಐನ್ ಓದ್ದು ತೂದೆ ಅನ್ಬಿಡುಪ.
ಒವ್ವೇ ಒಂಜಿ ಬೇಲೆಗ್ ಒವ್ವೇ ಒಂಜಿ ಕಜ್ಜಗಾವಡಲ ಒರಿ ಗುರು ಇಪ್ಪೊಡಿಗೆ ಈರ ಗುರುನ ಸ್ಥಾನೋಡು ನೆನಪರಾಂಡ ಏರೇನು ಗುರುವಾದ ದೆತ್ತೊಂಡರಿಗೆ ಚುಕ್ಕಿ ಚಿತ್ರ?
ಚುಕ್ಕಿ ಚಿತ್ರಗೂ ಬಾಗೂರು ಮಾರ್ಕಾಂಡೆ, ಬಾಗೂರು ಮಾರ್ಕಾಂಡೆ ಫೇಮಸ್ ಚುಕ್ಕಿ ಚಿತ್ರಕಲಾ.
ಅರೆಡ ಕ್ಲಾಸ್ ಮಿನಿ ದೆತ್ತೊಂಡರ?
ಆರು ನಾವು ಪುಸ್ತಕ ತೂದೆ ಬಿಡುಪಾಯ್ನೆ ಬುಕ್ಕ ಏತೋ ವರ್ಷ ಕರಿದೆಂಕ್ ಆರು ಸಂಪರ್ಕ ತಿಕ್ಕಣೆಂಕ್ ಇತ್ತೆಲ್ಲ ಪಾತೆರ್ ಬೇರೆ ಬಾರ ಆರು ಪಂಡೇರು ನನ್ನಕ್ಕಿಂತ ಜಾಸ್ತಿ ಚುಕ್ಕಿ ಚಿತ್ರ ನೀರು ಮಾಡಿದ್ದು. ಆರು ಒಂಜಿ 10 ಚುಕ್ಕಿ ಚಿತ್ರ ಮಾಡ್ತಿತ್ತೇರು ಐನ್ ತೂದೆ ಅನ್ ಕಲ್ತಾನೆ ಪುಸ್ತಕ ತೂದೆ ಕಲ್ತಾನೆ ಅವನೇ ತೂದು ಇಂಚನೆ ಆದಿ ಪಿಂಚ ಅಪ್ಪ ನಂಗೆ ಕಾಂಟ್ಯಾಕ್ಟ್ ಇದ್ದೆ ಹಾಕಲ್ಲ ಇತ್ತ ಆರೇ ಮಸ್ತ್ ಖುಷಿ ಆಪುನಾರಿಗೆ ನನ್ನ ಶಿಷ್ಯನ ಬೈದು ಚುಕ್ಕಿ ಚಿತ್ರ ಪಂಡ Soorya Achar Vitla.
ಈರು ಸುರುಕು ಕಾಲ್ ಮಲ್ತದ ಅರೆಡ ಪಾತಿರ್ನಾಗ ಅರೆನ ರಿಯಾಕ್ಷನ್ ಇಂಚ ಇತ್ತೇಣ್?
ಆರೆಗೆ ಮಸ್ತ್ ಖುಷಿ ಆತನ. ಅದೊಂದು ನಿನ್ನಿಂದಾಗಿ ನಿಂತ ನೀರಾಗ್ಲಿಲ್ಲ ಅಂದು ಅದು ಹರಿತಾ ಉಂಟು, ನನ್ನಿಂದಾಗಿ ಅಷ್ಟು ಮಾಡಿದೆ ನಿಂದಾಗಿ ಅಂಚ ಕನ್ನಡದ ಪಂಡೇರ.
ಏರೇ ಒರಿ ಸಾಧಕ ಅವಡು ಆಯನ ಬೊಕ್ಕದ ಕರ್ತವ್ಯದಾದ ಇಪ್ಪುಂಡು ಪಂಡ ಆ ಸಾಧಕ್ಕೆ ನಡತು ಬತ್ತನ ಸಾದಿಡು ನನಾತ್ ಜನಕ್ಕೆ ಬೊಲ್ಪು ತೋಜಾವನೆ. ಒಂದು ದಾಯಿ ಈ ಪಾತ್ರ ಪನೊಂದುಲ್ಲೆ ಪಂಡ ಈರಿನಿ ಯಶಸ್ವಿ ಚುಕ್ಕಿ ಚಿತ್ರ ಕಲಾವಿದೆ ಇರೇನ ಶಿಷ್ಯರಾದ ಉಲ್ಲೆರ ಜನ ಏರೇನಾಂಡಲ ಇರು ಶಿಷ್ಯರಾದ ತಯಾರು ಮಲ್ತೊಂದುಲ್ಲರ ದಾದ ಮಲ್ತೊಂದುಲ್ಲರ?
ಮಂತೊಂದುಲ್ಲೇರು ಮೇರು ಚೇತನ್ ಕೆ ಬೊಕ್ಕ ಟಿ ಲಕ್ಷ ಮುರಳೀಧರ ಲೋಕೇಶ್ ಟಿ ಮಕ್ಳು ಪೂರ ಐನು ಇನ್ನು ಮನ್ಪೇರು ಡ್ರಾಯಿಂಗ್ ಕ್ಲಾಸ್ ಪೂರ ಇತ್ತು ಅಕ್ಲು ಅಂತೆ ಪಣ್ಣದ ಕೊರ್ಪೇರು ಡ್ರಾಯಿಂಗ್ ಕ್ಲಾಸ್ ಡಾಕ್ಲು ಚುಕ್ಕಿ ಚಿತ್ರ ಪಂಡ ಎನ್ನಡೆ ಕಲ್ತು ಪೋಯ್ನೆ.
ಒವ್ವೇ ಒಂಜಿ ಕಲೆ ಒರಿಯೋಡಾಂಡ ಕಲಾವಿದನ ಜವಾಬ್ದಾರಿ ದಾದಂದಿರ್ ಪನ್ಪರ?
ಪಂಡ ನಮ್ಮ ಮನ್ತನಂಚಿನ ಇನ್ನು ಪೂರ ಉಣ್ಣತ್ತೆ ಇನ್ನು ಜಾಗೃತಿ ನಮ್ಮ ದೆತ್ತಿಯೋಡು ಎಂಚಿನ ಇಂದಿತ್ತಲ್ಲ ನಮ್ಮ ಅವು ರೆಡಿ ಇಪ್ಪುಂಡು ಅವು ಅಪ್ಪ ಗೊತ್ತಾಪಣತ್ತೆ ಜನಗಳಿಗೆ ಇಂಚಿನ ಇಂದು ಉಂಡು ಇಂಬೇರಡ ಪಂಡ ಏನಡ ಸ್ಟಾಕ್ ಆತು ಉಂಡು 500 ಚುಕ್ಕಿ ಚಿತ್ರ ಏನ್ ಮಂತೆ ನಮ್ಮಡ ಉಂಡು ಇತ್ತೆ ಎಂಚಿನ ಒಂಜಿ ಪತ್ರಿಕೆ ಎಂಚಿನ ಕೇಂಡಲ ಅವು ಒಂಜಿ ನಾಟ್ಯದ ಬೋರ್ಡು ನಾವು ರೆಡಿ ಉಂಡು.
ಪಂಡ ಈರು ಇತ್ತೆ ಏರಂಡಲ ಕೇಂಡ ಅಪಗನೆ ಬುಡ್ಪಾದ ಕೊರ್ಪುನ ತೈಟ್ ದುಂಬೆ ಇರೇನ ಹವ್ಯಾಸವಾದ ಈರು ಬುಡ್ಪಾದ ದೆತ್ತು ದೀತನ ಇಪ್ಪುಂಡ ಎಂಚ?
ಅಂಚಲ ಉಂಡು ಒಕ್ಕ ದೆತ್ತು ದೀನಲೇ ಸ್ಟಾಕ್ ಉಂಡು ಏನಡ ಕೇರಳ ಮಂತ್ ಬೋರ್ಡ್ ಉಂದಾಂಡ ಆಕ್ಲೆ ಕೊಡ್ತೀವಿ ನಾನು ಪಂಡ ರೆಡಿ ಪಾಡು ತಿಪ್ಪೆ.
ಇತ್ತೆ ಇರು ಸಂರಕ್ಷಣೆ ಮಲ್ಪುನ ವಿಷಯದ ಅಂಚಿ ಬರ್ತಾರೆ ಈ ಕಲೆನು ಪಂಡ ಚಿತ್ರಕಲೆನು ದೆತ್ತು ದೀಪುನ ಸಂರಕ್ಷಣೆದ ಇತ್ತೆ ಪನ್ಲೆ ಇರು ಚಿತ್ರಕಲೆ ನಂಚ ಬುಡ್ಪಾಯಿನ ಆರ್ಟ್ನ್ ದೆತ್ತು ದೀಪುನ ಸಂರಕ್ಷಣೆದ ಮೆಥಡ್ ಎಂಚ ಇತ್ತೆ ಚುಕ್ಕಿ ಚಿತ್ರ ಸ್ಪೆಷಲ್ ಅದಕ್ಕೆ ಎನ್ನಾಂಡ?
ನಮ್ಮ ಬುಕ್ಕುದ ಲೆಕ್ಕ ಮಾಡ್ತದೆ ಐಟ್ ದೆತ್ತಿ ಪುಣೆ ಅಂಚ ಅವು ಬೋರ್ಡ್ ಉಂಡಾಂಡ ಪ್ರದರ್ಶನಕ್ಕೆ ಪುಕ್ಕ ದಿಯರೆ ಆಪುಣ ಐನೆ ಅಂಚ.
ಇಂಚ ಇರು ಒಡೆಗಂಡಲ ಪ್ರದರ್ಶನ ಪೂರ ಪೋತಾರೆ ಇರನ ಚುಕ್ಕಿ ಚಿತ್ರ ಒಡೆ ಪೂರ ಪೋತಾರೆ?
ಪಂಡ ಮಲ್ಲ ಪ್ರದರ್ಶನ ಪಂಡ ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನ ಅಳಿಕೆಡದ ಆಡ್ತಾನೆ ಮಲ್ಲ ಒಂಜಿ 20,000 ಜನ ಆತನು ಮಸ್ತ್ ಜನ ಕಮೆಂಟ್ ಪೂರ ಬರೀತಾರೆ. ಭಾರಿ ಒಂಜಿ ಸಂತೋಷದ ವಿಚಾರ ಆ ಸಂದರ್ಭ. ಸುಮಾರು ವರ್ಷ 10 ವರ್ಷ ಕರಿಂಡ ಅಂದು ಆ ಉದಯಶಂಕರ ನೀರ್ಪಾಜೆ ಉದಯಣಿದರು ಆರು ಒಂಜಿ ಅವಕಾಶ ಮಂತ್ ಕೊರ್ನೆ ಕಿತ್ತನ್ ಜೊತೆ
ಈ ರೀತಿ ಕಲಾವಿದರ ಅಂಡಲ ಒಂಚೂರು ಎಲೆ ಮರೆದ ಕಾಯ್ದ ಲೆಕ್ಕ ಪಂಡ ಪಿರಾವುಡೆ ಮಾತ ಇಟ್ಲ ಉಂತುನಾರು ಒಲ್ಪಲ ಎದುರು ಬರ್ರ ಆತು ಇರೆಗ್ ಇಷ್ಟ ಇಜ್ಜಿ, ಇರು ಪಿರಾವುಡೆ ಇತ್ತನಾರು ಅತ್ತೆ. ಅಂಚಾದು ಪುನಗ ಈ ಏತೋ ಜನ ಇಂಚನ ಎಲೆಮರೆ ಸಾಧಕರೆಲ್ಲ ಇಪ್ಪುವೆರು, ಅಕ್ಲೇನ ಗುರುತಿಸಾವಡಾಂಡ ದಾದ ಮಲ್ಪೊಲಿಂದೀರ್ ಪನ್ಪರು?
ಅವು ಮಾಧ್ಯಮ ನಕಲ ಜವಾಬ್ದಾರಿ ಗುರುತಿಸಾವಣವು. ಇಂಚಿನ ಒಂಜಿ ಇತ್ತೆ ಯಾನು ಎನ್ನ ಪರಿಚಯ ಯಾರನ್ನ ಇಂಚ ಇತ್ತಾನೆ ಯಾನು ಈರೆಗೆ ಪಣ್ಣು ಇತ್ತೆ ಇಂಚ ಇಂಚ ಉಂಡು ಮಾಧ್ಯಮ ಉಂಡತ್ತಿತ್ತೆ ನಂಗೆ ಪೂರ ಫಸ್ಟ್ ಅಂಚ ಇದ್ದಾಣತ್ತೆ.
ಇತ್ತೆ ನನೊಂಜಿ ದಾದ ಪಂಡ ಪ್ರತಿಯೊರಿ ವ್ಯಕ್ತಿನ ವೃತ್ತಿ ಬದುಕಾವಡು ಪ್ರವೃತ್ತಿ ಇಡಾವಡು ಒವ್ವಾಂಡಲ ಒಂಜಿ ಬೇನೆ ಆಂಪುನಂಚಿನ ಪ್ರಸಂಗ ಇಪ್ಪುಂಡೆ, ಇಜ್ಜಿ ಪಂಡಲ ಇಪ್ಪುಂಡೆ. ಇರೇನ ಈ ಪ್ರವೃತ್ತಿದ ಬದುಕಿಡು ಇರೆಗ್ ಬೇನೆ ಆತನ ಛೇ ಎಂಕ್ ಯಾನು ಚುಕ್ಕಿ ಚಿತ್ರ ಬುಡ್ಪಾವುನ ಇಟ್ಟು ಬೊಡ್ಚಾಂಡು ಇಂಚ ಪುರ ತೋಜಿನಂಚ ಒವ್ವಾಂಡಲ ಒಂಜಿ ಪ್ರಸಂಗ ಉಂಡ?
ಅತ್ತು ಎಂಕ್ ಒಂಜಿ ಒಂಜಿ ಸಮಾಜಡ್ದೆ ಆಯ್ನೆ ಒಂಜಿ ಎಲ್ಲೆ ವಿಚಾರ ಅವು ಮಸ್ತ್ ಬೇಜಾರ. ಒಂಜಿ ಸನ್ಮಾನ ಮಾಡ್ತದೆ ಇಂಕ್ ಬೇನೆ ಮಾಡ್ತೀರಿ ಆತೆ. ಅವು ಬಹಿರಂಗವಾದ ಯಾನ್ ಪನ್ಪುಜಿ ಇಂಚ ಮಾಡ್ತದೆ ಇಂಕ್ ಒಂಜಿ ಮಸ್ತ್ ಬೇನೆ ಮಾಡ್ತಿದ್ದೀರಿ ಬೊಕ ಅಕ್ಲೆ ಗೊತ್ತಾಣ ಎಂಕ್ಲು ಮಾಡ್ತಾನೆ ತಪ್ಪು. ಅವು ಒಂಜಿ ಮಾತ್ರ ಎನ್ನ ಜೀವನ 17 ವರ್ಷ ಓಳ್ ಅಂಚ ಆತಿಜಿ ಇಂಕ್.
ಗುರುತಿಸಾವನಲ್ಪ ಉಲ್ಪನ ಒಂಜಿ ಎಡವಟ್ಟಾಯಿನ ಇರೇನ ಮನಸ್ಸುಗೆ ಬೇಜಾರ ಆತಂಡು. ಇತ್ತೆ ಇರು ಚಿತ್ರ ಕಲಾವಿದರು, ಯಾನ್ ಇಂಚಿನ ಒಂಜಿ ಆರ್ಟ್ ನನ ಬುಡ್ಪಾಯರ ಬಾಕಿ ಉಂಡೊಂದು ಪಂದಿಗಿರು ನೆನಪು ನಾಂಡ ಓ ಬಾಕಿ ಉಂಡೊಂದು ಇರೆಗ ಆಪುಂಡು ಪೊಕ ದಾಯಿ?
ಬಾಕಿಂದು ಇತ್ತೆ ತೊಂಜಿ ಅವು ಒಂದುಂಡು ಒಂಜೊಂಜೆ ಅಂಚ ಅಂಚದಾಲ ಯಾನ್ ಒಂಜೊಂಜೆ ಒಂಜಿ ಮಂತನೆ ವ್ಯಕ್ತಿನೇ ಮೂಜಿ ನಾಲ್ ಮಂತಲ್ಲ ಉಂಡು ವ್ಯಕ್ತಿ ಚಿಕ್ಕ ಚಿತ್ರ ಖುಷಿ ಅದು. ವೀರೇಂದ್ರ ಹೆಗಡೆ, ಮೋದಿ, ನರೇಂದ್ರ ಮೋದಿ
ಇಂಚ ಎರೆನಾಂಡಲ ಇರ ಅಂಚ ಆರ್ಟ್ ಬುಡ್ಪಾದು ಅಕ್ಲೆನ ಕೈ ಕೊನೋದು ಕೊನ್ನ ಪ್ರಸಂಗ ಉಂಡ?
ಮಸ್ತ್ ಜನ ಉಳ್ಳೆ ಸಿನಿಮಾ ನಟರು ಧರ್ಮಸ್ಥಳದ ವೀರೇಂದ್ರ ಹೆಗಡೆಗೆ ಅದು ಬಳ್ಳಿದ ಪದಕ ಪುರ ಕೊಡ್ತೀರು. ಬೊಕ್ಕ ಸ್ವಾಮೀಜಿನ ರಾಘವೇಶ್ವರ, ಪೇಜಾವರ, ಸಿನಿಮಾ ಅಮೂಲ್ಯ, ರಮೇಶ್ ಅರವಿಂದ್, ಗಣೇಶ್ ಅಂಚ ಪಟ್ಟಿ ಸುಮಾರು ಉಂಟು ಪೋಂಡ. ಅಂಚ.
ಐಕ್ ದಾದಂಡಲ ಅಕ್ಲೆನ ಒಪಿನಿಯನ್ ಬತ್ತಿತ್ತುಂಡ, ಅಭಿಪ್ರಾಯ ಬತ್ತಿತ್ತುಂಡ?
ಎಡ್ಡೆ ಅಭಿಪ್ರಾಯ ಟಿವಿ ಕಾರ್ಯಕ್ರಮ ಪಣ್ತೀರು.
ಇತ್ತೆ ಒವ್ವೇ ಒಂಜಿ ಚಿತ್ರಕಲೆನ ಆರ್ಟ್ನು ಬುಡ್ಪಾವನ ಬಂಗತ್ ಅಂಡ ಐಟ್ ನೈಜತೆನು ಕೊನಪುನೆ ಬಾರಿ ಬಂಗ ಪಂಡ ಜೀವ ಜಿಂಜಾವುನೆ. ಒವ್ವೇ ಒಂಜಿ ಚಿತ್ರಕಲೆ ಕಾಂಟಲ್ ನಮಕ್ ಏನದ ಪಂಡ ಐಟ್ ಜೀವ ಕಳೆ ಉಂಡು ನಂಚಿನ ಪಾತೆರಕ್ಕೆ ಎನ್ನುವ ಎಂಕಲ ಒಂಜಿ ಬಾರಿ ಚೋದಿಗ ಒಂಜಿ ಚಿತ್ರಕಲೆಟ್ ಈ ಜೀವ ಕಳೆನ ನಿಕಲು ಎಂಚ ದಿಂಜಾವರು?
ಅವು ಎಂಕಲ್ನ ಹಿಂದೆ ಟಿಪ್ಪುನೆ ಕೈಟ್ ಕೈ ಚಳಕ ವಾತ್ ತಾಳ್ಮೆಡ್ ಮನ್ಪೋಡು ಮಾತ್ರ.
ಕೈ ಚಳಕ. ಇತ್ತೆದ ದಿನಮಾನೋಡು ದಾದಾತನ್ ಪಂಡ ಏರೇ ವ್ಯಕ್ತಿಗಾವಡು ಇಪ್ಪುನ ಮಲ್ಲ ಕೊರತೆ ಪಂಡ ತಾಳ್ಮೆ ಬೊಕ್ಕ ಏಕಾಗ್ರತೆದ. ಬಿಸಿ ಲೈಫ್ ಈರು ತಾಳ್ಮೆ ಬೊಕ್ಕ ಏಕಾಗ್ರತೆಗಾದ ದಾದ ಮಲ್ಪೋರು ಪಂಡ ಎಂಕ್ಲೆಗಲ
ತಾಳ್ಮೆ ಪರೀಕ್ಷೆ ಪಂಡ ಇಂಕ್ ತಾಳ್ಮೆ ಕಲ್ತನ್ನೇ ಹಿಂದೆಟ್ಟೆ ಅವು ಪನ್ನೋಡಿ ಬಣ್ಣ ಮುಖ ಒಂಜಿ ಇನ್ನು ಎಂಚ ಗೊತ್ತಿನ ಒಂಜಿ ತಪಸ್ಸುದ ಫಲ ತಲಕ ಈ ಚುಕ್ಕಿ ಕುಲ್ಲ ಅವು ತಪಸ್ಸೆ ಫಲ ತಿಕ್ಕುಂಡೆ ಲಾಸ್ಟ್.
ಈ ರಿಂಚ ತಪಸ್ಸುಗು ಕುಲ್ಲುನಾಗ ಇಲ್ಲದ ದಾದ ಪನ್ಪಿರಿ ನನ್ನ ಕೌಟುಂಬಿಕ ಬದುಕದ ಬಗ್ಗೆ ಒಂಚೂರು ಪನ್ಲಿ.
ಸಪೋರ್ಟೆ ಫುಲ್ ಪೂರ್ಣ ಸಹಕಾರ ನಾಯಕ. ಎನ್ನ ಅಮ್ಮ ಅಮ್ಮ ತೀರಿಯರು ಅಲ್ಲ ಸಂಪೂರ್ಣ ಸಹಕಾರ. ಬುಕ್ಕ ಎನ್ನ ಅಮ್ಮ ಉಂಡತ್ತೆ ಆರು 2 ವರ್ಷ ಅಂತ ತೀರ್ದ ಆರು ಆರ್ನ ಎನ್ನ ಅಪ್ಪ ಪಣ್ಣ ಎನ್ನ 2 ವರ್ಷದ ಬಾಲ್ಯಪ್ಪನ ತೀರ್ದೇರು. ಅಣ್ಣ ಎನ್ನ ಅಮ್ಮ ಏರೇ ಯಾನಿಪ್ಪು ಜಿಲ್ಲ ಚಿತ್ರದ ಫುಲ್ ಉಂಡು ಚಾವಡ್ಡು ಫುಲ್ ದಿನ ಏನನ್ನು ಪುಗರು ಜೀರ ಮಾತ್ರ ಅವು ಇಂಕು ಮಸ್ತ್ ಖುಷಿ ಏರಡಲ್ಲ ಮಗ ಮಾಡಿದ್ದು ನೋಡಿ ಆತೆ ಅವೇ.
ಎರಡೆಲ್ಲ ನನ್ನ ಮಗ ಮಗ ಮಾಡಿದ ಅಲ್ಪನೆ ಕುಳ್ಳುದು ಮಾಂತದು ಇದು ಮನ್ಪಣೆ ಅವು ದಾಲ ಇಜ್ಜಿ ಒಂಜಿ ಖುಷಿ ಅಂಚೆ.
ತೂಲೆಂದ ಆತೆ ಪನ್ಪೇರು.
ಆರ್ನ ಚಿತ್ರ ಎಲ್ಲ ಚುಕ್ಕಿ ಚಿತ್ರ ಮಂತೆ.
ಇತ್ತೆ ಸೂರ್ಯಾಚರಣ ಇಲ್ಲಡಿ ಏರ್ಪುರ ಉಲ್ಲರು?
ಎನ್ನ ಯಜಮಾನ್ತಿ, ಮಗೆ ಬೊಕ್ಕ ಅಣ್ಣೆ.
ಮಗಕ್ ಮಿನಿ ಕಲ್ಪಾದರ ಈ ವಿದ್ಯೆನು?
ಆಯಲ.
ಅರೆಗ್ ಇಂಟ್ರೆಸ್ಟ್
ಅವು ಇಂಟ್ರೆಸ್ಟ್ ಉಂಡು, ತೂಪೆ ಒಂಚೂರು ಚೂರು ಅಂಚ ಪಂಡ ಸೆಕೆಂಡ್ ಸ್ಟ್ಯಾಂಡರ್ಡ್ ಅತ್ತೆ ಎಲ್ಲಿ ಆಯೆ ಕಲ್ಪೊಳ್ಳಿ.
ಇತ್ತೆ ಪ್ರತಿ ವ್ಯಕ್ತಿಗಳ ಎಲ್ಲೆದ ಬಗ್ಗೆ ಆಸೆ ಇಪ್ಪುಂಡಿಗೆ, ಕನ ಇಪ್ಪುಂಡಿಗೆ. ಸೂರ್ಯ ಆಚಾರ್ಯಗ್ ಎಲ್ಲೆ ಪಂಡದಾದಿ ಇರೇನ ಕನದಾದಿ?
ಒಂಜಿ ಪುಸ್ತಕ ಬಿಡುಗಡೆ ಮನ್ಪೊಡು ಎನ್ನ ಗುರು ಮಂತಲೆಗನೆ ದುಂಬು ಜೋಕ್ಲು ಪೂರ ಕಲ್ಪೊಡ ಈ ಚುಕ್ಕಿ ಚಿತ್ರ ಅಂಚನೆ ಒದಿಯರೆ ಬಲ್ಲಿ ನಡಿ ಈತು ಚಿತ್ರ ಇತ್ತನಿಗೆ ಒಂಜಿ ಪುಸ್ತಕ ಚುಕ್ಕಿ ಚಿತ್ರದ ಒಂಜಿ ಪುಸ್ತಕ ಬಿಡುಗಡೆ ಆವಡು ಅವೊಂಜಿ ಎನ್ನ ಆಸೆ ಉಂಟು. ಬೊಕ್ಕ ಚುಕ್ಕಿ ಚಿತ್ರ ಪಂಡ ಅವು ಪಂಡ್ಲೆಕ್ಕ ನಮ ಕೇಣೋಡು, ಎಂಕ್ಲು ಪಂಡ್ಲೆಕ್ಕ ಅವು ಕೇಣಿ, ಅವು ಟೈಮ್ ಅವೇ ಕೇಣು ಅಂಚ.
ಎಂಕ್ ಚಿತ್ರ ಬುಡ್ಪಾಯರ ಇಂಚಿನ ಪೊರ್ತು ಸರಿಯಾಯಿನ ಸಮಯ. ಕೆಲವರು ಕಾಂಡೆ ಪನ್ಪೇರು, ಕೆಲವರು ರಾತ್ರಿದ ಪೊರ್ತು, ಕೆಲವರು ಪನ್ಪೇರು ಏಕಾಂತ ಬೋರ್ಡು ಪರಿಸರದ ನಡುಟು ಕುಲ್ಲೊಂದು ಚಿತ್ರ ಬುಡ್ಪಾವಡು, ಇಂಚಿನ ಪುರ ಅಭಿರುಚಿಲು ಬೇತೆ ಬೇತೆ ಇಪ್ಪುಂಡು. ಸೂರ್ಯ ಆಚಾರ್ಯ ಎಂಚಿನ ವಾತಾವರಣ ಇತ್ತುಂಡ ಅರೆಗೊಂಜಿ ಚುಕ್ಕಿ ಚಿತ್ರ ಬುಡ್ಪಾವನ ಮನಸಾಪುಂಡು?
ಎಂಕ್ ಯಾನ್ ಒರಿಯೇ ಇಪ್ಪೊಡು, ಬೊಲ್ಪುಗೆಡ್ಡೆ ಇರ್ ಪಂಡ್ಲೆಕ್ಕ 4:30 5 ಮಂತಲ್ಲ ಉಂಡು. ಕೆಲವು ಅರ್ಜೆಂಟ್ ಕೆಲವು ಕೊರ ಇತ್ತಂದ್ರೆ 4:30 ಗಂಟೆಗೆ ಟೈಮ್ ಇಪ್ಪುಜಿ, ಕೊಂಚ 10 ಗಂಟೆಗೆ ಇಪ್ಪಿದಾಡು ಹಂಗೆ. ಬೊಕ್ಕ ರಾತ್ರಿ ಅವು ಎಡ್ಡೆ ಪೊರ್ತು ಮಾತ್ರ ರಾತ್ರಿ ಎಲ್ಲ ಬೊಲ್ಪುಗೆ 5 ಗಂಟೆ ಆನಾಗ.
ಇರೆನ ಈ ಕಲೆಕ್ ಮಸ್ತ್ ಜನ ಇರೇನು ಗುರ್ತಿಸಾದಿರು, ಸನ್ಮಾನ ಮಲ್ತದಿರು ಪುರಾಂದು. ಅಂಚ ಗುರ್ತಿಸಾದಿನ ಇರೆಗು ವಿಶೇಷ ಆಯಿನ ಇತ್ತುಂಡ ಅವೇನ್ ನೆನತೊಂದ್ಲೆ?
ವಿಶೇಷ ಮಸ್ತ್ ಕಡೆಟ ಆತನು ಇಂಚಿ ಪೊರಾಣ ಎಂಕೊಂಜಿ ಬಿರುದು ಕೊರಿಯರು, ಚಿತ್ರಕಲಾ ನಿಷ್ಠ ಅಂದ್ ತುದಿಪೊರ ಒಂಜಿ ಮಸ್ತ್ ಖುಷಿ. ಕರಿನ ವರ್ಷ ಆತನ ಒಂಜಿ ಬಿರುದು ತಿಕ್ಕಣ. ಮಲ್ಲ ಮಕ್ಕ ರಾಜ್ಯ ಪ್ರಶ್ನೆ ಅಂಚನದಲ್ಲ ಬತ್ತಿಜ್ಜಿ, ಯಾನ್ ಬುಕ್ಕ ಐತ ಪಿರವಲ ಪೋತಿಜ್ಜಿ. ನಾ ಹವ್ಯಾಸ ಎಂಕ್ ಇಂದು ಇನ್ನು ಮಾತ್ರ ಎಂಕ್ ಅಂಚ. ಮನ ಸಮ್ಮಾನಗಳೆಲ್ಲ ನಿನ್ನ ಹಿಂದೆ ಬರ್ತದೆ, ನೀನು ಮಾತ್ರ ನಿನ್ನ ಇದನ್ನು ಮಾತ್ರ ಮಾಡ್ತಾ ಇರು ಚುಕ್ಕಿ ಚಿತ್ರವನ್ನು. ಅವು ಅಂಚನೆ ಆತನು ಮಾಧ್ಯಮ ಅವು ಇಂದು ಪೂರ ಬುಕ್ಕನೆ ಬರ್ತನೆ.
ಫ್ಯಾಮಿಲಿಗೆ ಎಂಚ ಇರಿ ಟೈಮ್ ಕೊರ್ಪರ್ ದಾಯ ಪಂಡ ಅವಲ ಮುಖ್ಯ ಆಪುಂಡು.
ಅವು ಪಂಡ ಚಿತ್ರ ಬಿಡುಪಣೆ ಕುಲ್ಲು ಓದಿಪ್ಪು ಎಂಕ್ಲು ಚಿತ್ರ ಪಾತಿರೋ ಓದಿಪ್ಪ ಅಂಚ.
ಓಹೋ ಅಂಚ ಅಪಗ
ಅವು ಮೂರು ನಡತೋ ಒಂದಿಪ್ಪುಣು ಪಾತಿರೋ ಒಂದಿಪ್ಪುಣಗ.
ಹ್ಮ್ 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 ಹ್ಮ್
ಜಾಯಿಂಟ್ ಫ್ಯಾಮಿಲಿ ಆಗ್ತತೆ, ಒಂಜಿ ಮೂಜಿ ನಾಲ್ಕು ಜನ ಇಪ್ಪುಣೆ ಆತೆ.
ಅಂಚಾದ ಟೈಮ್ ತಿಕ್ಕೊಂಡು ಒಂದು ಪನ್ಪರ್. ಸೂರ್ಯಾಚಾರ್ಯ ಈತು ಪೊರ್ತು ಇರೆನ್ನ ಈ ಚುಕ್ಕಿ ಚಿತ್ರದ ಬಗ್ಗೆ ಒಂಜಾತೆ ಎಂಕ್ಲೆ ಪಂಡರ್. ಚುಕ್ಕಿ ಚಿತ್ರ ಕಲಾವಿದ ಅದ್ ನನಾತ್ ಇರೆಗು ಗುರುತಿಸವುನ ಅವಕಾಶ ತಿಕ್ಕಡು, ಅಂಚನೆ ಮಸ್ತ್ ಅವಕಾಶ ಇರೆಗು ಒದಗದು ಬರಡು ಪಂಡ್ ಇನಿತ ಈ ಉಡಲ್ದ ಪಾತ್ರಡು ಕುಲೊಂದು ಒಂಜಾತ ವಿಚಾರ ಪಟ್ಟನೆ ಕಿರೆಗು ಮಸ್ತ್ ಸೊಲ್ಮೇಲ್.
ಸೊಲ್ಮೇಲ್ ಸೊಲ್ಮೇಲ್.